ನಗರದ ಕೇಂದ್ರ ಭಾಗದಲ್ಲಿರುವಂತಹ ಮಾಯಿದೆ ದೇವುಸ್ ಚರ್ಚ್ ವಠಾರದಲ್ಲಿ ಸಂಜೆ ಗೇಟಿಗೆ ಬೀಗ ಹಾಕಿದ ಪರಿಣಾಮ ಕೆಲ ವಾಹನಗಳು ವಠಾರದಿಂದ ಹೊರತೆಗೆಯಲಾಗಿಯೇ ಬಾಕಿಯಾಗಿತ್ತು. ವಾಹನ ಮಾಲೀಕರು ಚರ್ಚ್ ಆಡಳಿತ ಮಂಡಳಿ ವಿರುದ್ಧ ಆಕ್ರೋಶಗೊಂಡ ಘಟನೆ ಏಪ್ರಿಲ್ ಹದಿಮೂರರಂದು ನಡೆದಿದೆ. ಕೆಲ ಕ್ರಿಶ್ಚಿಯನ್ ಸಮುದಾಯದ ಪ್ರಮುಖರು ಪ್ರತಿದಿನ ಸಂಜೆ ಮಾಯಿದೆ ದೇವುಸ್ ಚರ್ಚ್ ವಠಾರದಲ್ಲಿ ಇರ್ತಿದ್ರು. ಏಪ್ರಿಲ್ ಹದಿಮೂರರಂದು ಸಂಜೆ ಏಳು ಗಂಟೆಗೆ ವಠಾರದ ಮುಖ್ಯ ದ್ವಾರದ ಗೇಟಿಗೆ ಚರ್ಚ್ನ ಧರ್ಮಗುರು ಲಾರೆನ್ಸ್ ಮಸ್ಕರೆನಸ್ ಅವರ ಸೂಚನೆಯಂತೆ ಭದ್ರತಾ ಸಿಬ್ಬಂದಿಗಳು ಬೀಗವನ್ನ ಹಾಕಿದ್ರು. ಈ ವೇಳೆ ವಠಾರದೊಳಗಿನ ಪ್ರಮುಖರ ವಾಹನಗಳು ಬಾಕಿಯಾಗಿದ್ದು ಅವರು ಹೊರಬರಲು ಭದ್ರತಾ ಸಿಬ್ಬಂದಿಯಿಂದ ಗೇಟ್ ತೆರೆಯುವಂತೆ ತಿಳಿಸಿದ್ರು. ಈ ವೇಳೆ ಭದ್ರತಾ ಸಿಬ್ಬಂದಿ ಏಳು ಗಂಟೆಗೆ ಬೀಗ ಹಾಕಲು ಚರ್ಚ್ನ ಧರ್ಮಗುರುಗಳು ತಿಳಿಸಿದ್ದಾರೆ. ಅದರಂತೆ ಬೀಗ ಹಾಕಿದ್ದೇವೆ, ತೆರೆಯಲು ಧರ್ಮಗುರುಗಳಲ್ಲಿ ಮಾತನಾಡುವಂತೆ ತಿಳಿಸಿದ್ರು. ಆದ್ರೆ ಪ್ರಮುಖರು ಧರ್ಮಗುರುಗಳಲ್ಲಿ ನಾವು ಮಾತನಾಡಲು ಹೋಗೋದಿಲ್ಲ ಎಂದಾಗ ಗೊಂದಲದ ವಾತಾವರಣ ನಡೆಯಿತು. ಸ್ಥಳಕ್ಕೆ ಪೊಲೀಸರು ಆಗಮಿಸಿ ಮಾತುಕತೆಯನ್ನ ನಡೆಸಿದ್ರು. ಆದರೂ ಗೇಟ್ ತೆರವು ಆಗಿರಲಿಲ್ಲ. ಕ್ರಿಶ್ಚಿಯನ್ ಯೂನಿಯನ್ ಅಧ್ಯಕ್ಷ ಮೌರಿಸ ಮಸ್ಕರೆನಸ್, ವಿನ್ಸೆಂಟ್ ತಾವ್ರೋ, ಅರುಣ್ ಪಿಂಟೋ ಸಹಿತ ಚರ್ಚ್ ಅಧೀನದ ಕಟ್ಟಡದಲ್ಲಿರುವ ಬಾಡಿಗೆದಾರರಿಬ್ಬರ ವಾಹನಗಳು ಚರ್ಚ್ ವಠಾರದಲ್ಲಿ ಬಾಕಿಯಾಗಿತ್ತು. ನಾವು ಈ ಚರ್ಚ್ಗೆ ಸಂಬಂಧಿಸಿದಂತೆ ಭಕ್ತರು ನಾವು ಬೆಳಿಗ್ಗೆ ಮತ್ತು ಸಂಜೆ ಪ್ರತಿನಿತ್ಯ ಇಲ್ಲಿಗೆ ಬರ್ತೇವೆ. ಸಂಜೆ ನಾವು ಪಟ್ಟಾಂಗ ಹೊಡೆದು ಸುಮಾರು ಸಂಜೆ ಏಳು ಮೂವತ್ತಕ್ಕೆ ಹೋಗ್ತೇವೆ. ಆದ್ರೆ ಇವತ್ತು ನಮಗೆ ಯಾವುದೇ ಮಾಹಿತಿ ನೀಡದೆ ಗೇಟಿಗೆ ಬೀಗವನ್ನ ಹಾಕಿದ್ದಾರೆ. ಮೊನ್ನೆ ಚರ್ಚ್ ವಠಾರದಲ್ಲಿ ಸೈಂಟ್ ವಿಕ್ಟರ್ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಎಸ್ಎಸ್ಎಲ್ಸಿ ಪರೀಕ್ಷೆ ನಡೆಯುವ ಸಂದರ್ಭ ಚರ್ಚ್ನ ಫಾದರ್ ಲಾರೆನ್ಸ್ ಮಸ್ಕರೆನಸ್ ಅವರು ಯಾವುದೇ ಪೂರ್ವ ಸೂಚನೆ ಇಲ್ಲದೆ ಚರ್ಚ್ನಲ್ಲಿ ಲವ್ ಟು ಲಸ್ಸಿ ಎಂಬ ಚಲನಚಿತ್ರ ಶೂಟಿಂಗ್ ಮಾಡಲು ಅವಕಾಶವನ್ನ ನೀಡಿದ್ರು. ಇದನ್ನ ಮನಗಂಡ ಮಕ್ಕಳ ಪೋಷಕರು ಬಿಇಒ, ಡಿಡಿಪಿಐ ಅವರಿಗೆ ಫೋನ್ ಅನ್ನ ಕೂಡ ಮಾಡಿದ್ರು. ಆದ್ರೆ ಅಧಿಕಾರಿಗಳಿಗೆ ಕರೆ ಮಾಡಿಸಿದ್ದು ನಾವು ಎಂದು ಇಲ್ಲಿನ ಗುರುಗಳು ನಮ್ಮ ಮೇಲೆ ಆರೋಪವನ್ನ ಹೊರಿಸ್ತಿದ್ದಾರೆ. ಅದನ್ನ ರಿವೆಂಜ್ ತೆಗೆಯಲು ಈ ರೀತಿ ಇವತ್ತು ಗೇಟಿಗೆ ಬೀಗ ಹಾಕಿ ನಮ್ಮನ್ನ ಹೊರಗೆ ಹೋಗದಂತೆ ತಡೆಯುವಂತಹ ಕೆಲಸವನ್ನ ಮಾಡಿದ್ದಾರೆ. ಈ ಚರ್ಚ್ನ ಲಾರೆನ್ಸ್ ಮಸ್ಕರೆನಸ್ ಹೋದಲೆಲ್ಲ ಇದೇ ರೀತಿ ಮಾಡ್ತಾ ಬಂದಿದ್ದಾರೆ. ಇಲ್ಲಿನ ಫಾದರ್ ಸರಪಾಡಿ ಮಡಂತ್ಯಾರ್ನಲ್ಲೂ ತಂಡ ಕಟ್ಟಿ ಗೊಂದಲ ಉಂಟು ಮಾಡ್ತಿದ್ದಾರೆ. ಆದ್ರೆ ಅನ್ಯಮತಿಯವರಿಗೆ ನಮ್ಮ ಧರ್ಮದ ದೌರ್ಬಲ್ಯ ಕಾಣಬಾರದು ಎಂದು ನಾವು ಸಹಿಸಿಕೊಂಡಿದ್ದೇವೆ. ಈ ಕುರಿತು ಬಿಷಪ್ ಅವರು ಇನ್ಸ್ಪೆಕ್ಟರ್ ಫೋನ್ ಮಾಡಿದ್ರು ವಠಾರದ ಗೇಟ್ ತೆರೆಯುತ್ತಿಲ್ಲ ಎಂದು ಕ್ರಿಶ್ಚಿಯನ್ ಯೂನಿಯನ್ ಅಧ್ಯಕ್ಷ ಮೌರಿಸ್ ಮಸ್ಕರೆನಸ್ ತಿಳಿಸಿದ್ದಾರೆ. ನಮ್ಮ ಚರ್ಚ್ ವಠಾರದಲ್ಲಿರುವ ಶಾಲೆಯಲ್ಲಿ ಸುಮಾರು ಎರಡು ಸಾವಿರ ವಿದ್ಯಾರ್ಥಿಗಳಿದ್ದಾರೆ. ಚರ್ಚ್ ಅಧೀನದಲ್ಲಿ ಸುಮಾರು ಏಳ್ನೂರು ಕುಟುಂಬಗಳಿವೆ. ಈ ವಠಾರವನ್ನ ಶಿಸ್ತಿನಿಂದ ನಡೆಸಬೇಕು, ಎಲ್ಲರೂ ಈ ನಿಯಮವನ್ನ ಪಾಲಿಸಬೇಕೆಂಬ ನಿರ್ಣಯವನ್ನ ಚರ್ಚ್ ಪಾಲನಾ ಸಮಿತಿಯ ಆಡಳಿತ ಮಂಡಳಿ ಸಭೆಯಲ್ಲಿ ಮಾಡಿದೆ. ಹಾಗಾಗಿ ಚರ್ಚ್ನ ಮುಖ್ಯ ಗೇಟ್ ಅನ್ನ ಸಂಜೆ ಏಳು ಗಂಟೆಗೆ ಬೀಗ ಹಾಕಿ ಬಂದ್ ಮಾಡಲಾಗ್ತಾ ಇದೆ. ಈ ಕುರಿತು ಚರ್ಚ್ನ ಎಲ್ಲಾ ಪೂಜೆಗಳಲ್ಲಿ ಉತ್ತಮ ರೀತಿಯಲ್ಲಿ ತಿಳುವಳಿಕೆಯನ್ನ ನೀಡಿದ್ದೇವೆ. ಅದೇ ರೀತಿ ಇವತ್ತು ಸಂಜೆ ಏಳು ಗಂಟೆಗೆ ಬೀಗ ಹಾಕಲಾಗಿದೆ. ಅದಕ್ಕೂ ಮುಂದೆ ಒಳಗಿದ್ದವರಿಗೆ ಮತ್ತು ಅಲ್ಲಿ ವಾಹನ ಇಟ್ಟವರಿಗೆ ತಿಳುವಳಿಕೆ ನೀಡಲಾಗಿತ್ತು. ಆಗ ಹೆಚ್ಚಿನವರು ಹೊರಗೆ ಹೋಗಿದ್ದಾರೆ. ಕೆಲವರು ನಾವು ಹೋಗೋದಿಲ್ಲ, ಹೋಗದಿದ್ರೆ ಏನ್ ಮಾಡ್ತೀರಿ ಎಂಬ ದುರಹಂಕಾರವನ್ನು ತೋರಿಸಿದ್ದಾರೆ. ಆಡಳಿತ ಸಮಿತಿ ನಿರ್ಣಯದಂತೆ ಗೇಟ್ ಅನ್ನ ಮುಚ್ಚಲಾಗಿದೆ.
ನಾವು ಇಲ್ಲಿ ಈ ಚರ್ಚಿಗೆ ಸಂಬಂಧಪಟ್ಟ ಸದಸ್ಯರು, ಭಕ್ತಾದಿ ಭಕ್ತರು ಭಕ್ತಾದಿಗಳು.
ಭಕ್ತಾದಿಗಳು.
ನಾವು ಯಾವಾಗಲೂ ಈ ಚರ್ಚ್ ಕಾಂಪೌಂಡಿಗೆ ಬರ್ತೇವೆ, ಬೆಳಿಗ್ಗೆ ಸಹ ಬರ್ತೇವೆ, ಸಾಯಂಕಾಲನೂ ಬರ್ತೇವೆ. ಬಂದು ಇಲ್ಲಿ ನಮ್ಮ ಏನಾದರೂ ಯಾರನ್ನಾದರೂ ಮೀಟ್ ಆಗಲಿಕ್ಕಿದ್ದರೆ ಅಥವಾ ಹೊರಗಿನಿಂದ ಯಾರಾದರೂ ಬಂದು ನಮ್ಮನ್ನು ಕಾಣೋದಿದ್ದರೆ, ಇದು ಚ ನೀವೆಲ್ಲಿದ್ದೀರಿ ಅಂತ ಕೇಳಿದರೆ ನಾವು ಹೇಳ್ತೇವೆ ಚರ್ಚ್ ಗ್ರೌಂಡಲ್ಲಿದ್ದೇವೆ. ಅಲ್ಲಿ ಬರ್ತಾರೆ, ಬಂದು ನಮ್ಮ ಹತ್ರ ಮಾತಾಡ್ತೇವೆ. ನಾವು ಸಹ ಇಲ್ಲಿ ಪಟ್ಟಾಂಗೆಲ್ಲ ಹೊಡೆದು ನಮ್ಮಷ್ಟಾಗಿ ಒಂದು ಏಳುವರೆ ಆಗುವಾಗ ನಾವು ಹೋಗ್ತೇವೆ. ಏಳುವರೆ ಏಳು ಮುಕ್ಕಾಲಕ್ಕೆಲ್ಲ ನಾವು ಹೋಗ್ತೇವೆ. ಮೊನ್ನೆ ಇಲ್ಲಿ ಏನಾಗಿದೆ ಅಂತ ಹೇಳಿದರೆ, ಚರ್ಚ್ ವಠಾರದಲ್ಲಿ ಸೈಂಟ್ ವಿಕ್ಟರ್ಸ್ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಎಸ್ ಎಸ್ ಎಲ್ ಸಿ ಮಕ್ಕಳ ಪರೀಕ್ಷೆ ಇತ್ತು. ಈ ಎಸ್ ಎಲ್ ಸಿ ಪರೀಕ್ಷೆಗೆ ಇವರೆಲ್ಲ ಬಂದಿದ್ದರು, ಯಾರು ಸ್ಟೂಡೆಂಟ್ಗಳೆಲ್ಲ ಬಂದಿದ್ದರು. ಆ ಸಂದರ್ಭದಲ್ಲಿ ಇಲ್ಲಿಯ ಚರ್ಚಿನ ಫಾದರ್ ಲಾರೆನ್ಸ್ ಮಸ್ಕರೇನಸ್ ಯಾವುದೇ ಒಂದು ಪೂರ್ವ ಸೂಚನೆ ಇಲ್ಲದೆ, ಯಾರಿಗೂ ತಿಳಿಸದೆ, ಯಾವ ಸಮಿತಿಯಲ್ಲಿ ಒಂದು ಮೀಟಿಂಗ್ ಅಥವಾ ಏನು ಮಾಡದೆ ಚರ್ಚಿನ ಗ್ರೌಂಡಲ್ಲಿ ಶೂಟಿಂಗಿಗೆ ಅನುಮತಿ ಕೊಟ್ಟು ಒಂದು ಚಿತ್ರತಂಡದವರಿಗೆ, ಲವ್ ಟು ಲಸ್ಸಿ ಅಂತ ಚಿತ್ರದ ಹೆಸರು, ಇಲ್ಲೆಲ್ಲ ಡೆಕೋರೇಷನ್ ಎಲ್ಲ ಆಗಿದೆ. ಇದನ್ನು ಮನಗಂಡಂಥ ಯಾರು ಈ ಮಕ್ಕಳ ಪೇರೆಂಟ್ಸ್ ಅವರು ಬಿ ಒರವರಿಗೆ ಮತ್ತು ಡಿ ಡಿ ಪಿ ಅವರಿಗೆ ಫೋನ್ ಮಾಡಿದ್ದಾರೆ ಅಂತ ನನಗೆ ಸುದ್ದಿ. ಆ ಕೂಡಲೇ ಬಿ ಒ ಅವರೆಲ್ಲ ಬಂದು ಶೂಟಿಂಗನ್ನು ನಿಲ್ಲಿಸಿದ್ದಾರೆ. ಈ ಫಾದರ್ ಲಾರೆನ್ಸ್ ಏನು ಹೇಳೋದು ಅಂತ ಹೇಳಿದರೆ, ಇದನ್ನು ನಾವು ಮಾಡಿಸಿದ್ದು ಅಂತ. ತಪ್ಪು ಯಾರ್ದು ಇಲ್ಲಿ? ತಪ್ಪು ಒಂದು S S L C exam ನಡೆಯುವಂಥ ಸೆಂಟರಲ್ಲಿ ಶೂಟಿಂಗಿಗೆ ಅನುಮತಿ ಕೊಟ್ಟವನದ್ದು ತಪ್ಪ ಅಲ್ಲ, ಪೇರೆಂಟ್ಗಳು ಫೋನ್ ಮಾಡಿದ್ದು ತಪ್ಪ? ಅದಕ್ಕೋಸ್ಕರ ರಿವೆಂಜ್ ತೆಗಿಲಿಕ್ಕೆ ಈ ರೀತಿ ಇವರು ಬೀಗ ಹಾಕಿ ಹೊರಗೆ ಹೋಗದಾಗೆ ತಡೆಯುವುದು, ತನ್ನ ಸಮಿತಿಯ ಸದಸ್ಯರು ಅಂತೇಳಿ ಅಲ್ಲಿ ಕರೆಯುವುದು. ಕರೆದದ್ರಲ್ಲಿ ಸಮಿತಿ ಸದಸ್ಯರು ಒಬ್ಬರು ಇಲ್ಲ, ಎಲ್ಲ ಹಳೆ ಮಂಡೆಗಳೆಲ್ಲ ಇದ್ದಾರೆ ಅಲ್ಲಿ ಒಳಗೆ. ನಾನು ನೋಡಿ ಬಂದ, ನಾನು ನೋಡಿದೆ ಇವ್ರದ್ದು ಈ ರೀತಿಯ ದಬ್ಬಾಳಿಕೆ ಇಲ್ಲಿ. ಇವರು ಹೋ ಲಾರೆನ್ಸ್ ಮಸ್ಕರೇನಸ್ ಹೋದಲ್ಲೆಲ್ಲ ಇದೇ ರೀತಿ ಮಾಡಿಕೊಂಡು ಬಂದದ್ದು, ಇದೇ ರೀತಿ. ಎಲ್ಲಿ ಮಡಂತ್ಯಾರಲ್ಲಿ ಸಹ ಟೀಮ್ ಮಾಡಿದ್ದೀವ, ಸರಪಾಡಿಯಲ್ಲಿ ಅಲ್ಲಿ ಪಾದೆಯಲ್ಲಿ ಅಲ್ಲಿ ಸಹ ಇದೆ ಟೀಮು. ಏನು ಅಂತ ನೆನೆಸಿದ್ದು ಇವರು? ನಾವೇನು ಬಗ್ಗಿ ಜಗ್ಗಿ ಬಗ್ಗಿ ನಡೀತೇವೆ ಯಾಕೆ ಅಂತ ಹೇಳಿದರೆ, ಅನ್ಯಮತೀಯರಿಗೆ ನಮ್ಮ ಸ ಧರ್ಮದ ದೌರ್ಬಲ್ಯ ಕಾಣಬಾರ್ದು ಅಂತೇಳಿ ಸಹಿಸಿಕೊಂಡು ಸುಮ್ಮನೆ ಇದ್ದೇವೆ ನಾವು. ಈಗ ನಾನು ಬಿಸೊಬ್ಬರಿಗೆ ಫೋನ್ ಮಾಡಿದೆ, ಬಿಸೊಬ್ರು ಅವರಿಗೆ ಹೇಳಿದ್ದಾರೆ ಗೇಟ್ ತೆಗಿಲಿಕ್ಕೆ ಹೇಳಿದ್ದಾರೆ. ಇನ್ಸ್ಪೆಕ್ಟ್ರಿಗೆ ಯಾರೋ ಫೋನ್ ಮಾಡಿದ್ದಾರೆ, ಅವರು ಹೇಳಿದ್ದಾರೆ ಇನ್ಸ್ಪೆಕ್ಟ್ರು ಪೊಲೀಸರಿಗೆ ಫೋನ್ ಮಾ ಇವರಿಗೆ ಚರ್ಚ್ ಫಾದರಿಗೆ ಫೋನ್ ಮಾಡಿ ತಿಳಿಸಿದ್ದಾರೆ. ಆದರೂ ಗೇಟ್ ತೆಗೆಯುವುದಿಲ್ಲ. ಯಾಕೆ ಇದು? ಇಂಥ ರೂಲ್ ಎಲ್ಲಿಯಾದರೂ ಉಂಟಾ? ಪೊಲೀಸರು ಬಂದು ರಿಕ್ವೆಸ್ಟ್ ಮಾಡಿದರು ಗೇಟ್ ತೆಗೀರಿ ಅಂತ ಹೇಳಿದರೆ, ಅವರು ಬಂದು ಅಲ್ಲಿ ಅವನ ಹತ್ರ ಹೋಗಿ ಮಾತಾಡಬೇಕು. ಎಂಥದನ್ನು ಮಾತಾಡೋದು ನಾವು?
ನಿಮ್ಮ ಸಮಸ್ಯೆ ಏನಿದೆ ಈಗ?
ನಮ್ಮದು ಸಮಸ್ಯೆ ಏನಿಲ್ಲ, ಸಮಸ್ಯೆ ಅವ ಕ್ರಿಯೇಟ್ ಮಾಡೋದು ಕೂತ್ಕೊಂಡು ಯಾವಾಗಲೂ.
ಅವ ಇನ್ನು ಒಂದು ವರ್ಷ ಇರುವುದು.
ಹಾಂ, ಹೋಗ್ಲಿಕ್ಕೆ ಆಗುವಾಗ ಇದು ದೀಪ ನಂದಲಿಕ್ಕೆ ಆಗುವಾಗ ಜೋರು ಉರಿತದಲ್ಲ.
ಮೊನ್ನೆ ಫಿಲ್ಮ್ ಶೂಟಿಂಗ್.
ಯಾರಿಗೆ ನಾವೇ ಅಲ್ಲಿ ನೋಡಿ, ಅಲ್ಲಿ ಜನ ಸೇರಿಸಿಕೊಂಡು ನಾವಲ್ಲಿ ಹೋದ ಕೂಡಲೇ ಗಲಾಟೆ ಆಗ್ತದೆ.
ಇಲ್ಲಪ್ಪ, ಎಂತಕ್ಕೆ ಅಲ್ಲಿ
ಗಲಾಟೆ ಆದರೆ ಅದು ಮತ್ತೆ ಒಂದಕ್ಕೊಂದಾಗ್ತದೆ.
ಅದು ಅದು ಯಾಕೆಂದರೆ ನಮ್ಮೊಳಗೆ ಜಗಳ ಆಗ್ಲಿಕ್ಕೆ ಅವ ಕಾಯುದು ಅಲ್ಲಿ.
ಅದಕ್ಕೋಸ್ಕರ ಅದನ್ನೇ ಅವಾಯ್ಡ್ ಮಾಡೋದು ನಾವು ಅಷ್ಟೇ. ಅವ ಕಾಯುದು.
ಅವಿಲ್ಲ, ಅವ ಓಡ್ತಾನೆ ಅಲ್ಲಿಂದ ಅಲ್ಲಿಂದ ಸುತ್ತಲೇ ಓಡ್ತಾನೆ, ಓಡಿ ಇವರಿಗೆ ಇದು ಮಾಡ್ತಾನೆ, ಚೂ ಬಿಡ್ತಾನೆ.
ಹಾಂ,
ಆಗ ಅಲ್ಲಿ ಗಲಾಟೆ ಆಗ್ತದೆ. ಆಗ ಅವ್ರಿಗೆ ಕಂಪ್ಲೇಂಟ್ ಕೊಡಲಿಕ್ಕೆ ಸುಲಭ ಆಗ್ತದೆ. ಅದಕ್ಕೆ ಅವನಿಗೆ ಮಾಡುವಂಥ ಕೆಲಸ
ಅವನದೆಲ್ಲ ಐಡಿಯಾ ಎಲ್ಲ ನಮ್ಮ ಹತ್ರ ಮಾಡುದು.
ಅದು ಮಾಡುವಂತಂದ್ರೆ ಹಾಗೆ ಮಾಡಿದ್ದ.
ಮಾಯಿದೆ ದೇವುಸ್ ಚರ್ಚ್ ಪುತ್ತೂರು, ಇಲ್ಲಿ ನಮ್ಮ ಚರ್ಚು ಹಾಗೂ ಮೂರು ಶಾಲೆಗಳ ವಠಾರ ಇದ್ದು ಸುಮಾರು ಎರಡು ಸಾವಿರದಷ್ಟು ವಿದ್ಯಾರ್ಥಿಗಳು ಇಲ್ಲಿ ಕಲಿತಾ ಇದ್ದಾರೆ. ಮಾತ್ರ ಅಲ್ಲ, ನಮ್ಮ ಚರ್ಚ್ ಅಧೀನಕ್ಕೆ ಸುಮಾರು ಏಳ್ನೂರು ಕ್ರೈಸ್ತ ಕುಟುಂಬಗಳಿವೆ. ಈ ಚರ್ಚ್ ವಠಾರ ಹಾಗೂ ಶಾಲೆಯ ವಠಾರವನ್ನು ನಾವು ಅದನ್ನ ಶಿಸ್ತಿನಿಂದ ಮುನ್ನಡೆಸಬೇಕು. ಇಲ್ಲಿ ಎಲ್ಲರೂ ಈ ನಿಯಮಗಳನ್ನು ಪಾಲಿಸಬೇಕು ಅಂತ ಹೇಳುವ ಈ ಒಂದು ನಿರ್ಣಯವನ್ನ ನಮ್ಮ ಚರ್ಚ್ ಪಾಲನಾ ಸಮಿತಿಯ ಆಡಳಿತ ಮಂಡಳಿಯ ಆ ಮೀಟಿಂಗ್ ಅಲ್ಲಿ ನಿರ್ಣಯವನ್ನು ಮಾಡಿತ್ತು. ಅದಕ್ಕಾಗಿ ಇನ್ನು ಮುಂದೆ ಚರ್ಚಿನ ಮುಖ್ಯ ಗೇಟನ್ನ ಏ ಸಂಜೆ ಏಳು ಗಂಟೆಗೆ ಅದಕ್ಕೆ ಬೀಗ ಹಾಕಿ ಅದನ್ನು ಬಂದ್ ಮಾಡುವಂಥದ್ದು. ಅದರ ನಿರ್ಣಯದಂತೆ ನಮ್ಮ ಚರ್ಚಿನಲ್ಲಿ ಎಲ್ಲ ಪೂಜೆಗಳಲ್ಲಿ ಕೂಡ ಈ ಬಗ್ಗೆ ಒಳ್ಳೆಯ ರೀತಿಯಲ್ಲಿ ತಿಳುವಳಿಕೆಯನ್ನ ಕೂಡ ಜನರಿಗೆ ನಾವು ಕೊಟ್ಟಿರುತ್ತೇವೆ. ಹಾಗೆಯೇ ಈ ದಿನ ಸಂಜೆ ಏಳು ಗಂಟೆ ಆಗುವಾಗ ಒಳಗಿದ್ದವರಿಗೆ, ವಾಹನ ಇಟ್ಟವರಿಗೆ, ಅಲ್ಲಿ ನಿಂತವರಿಗೆ ಎಲ್ಲರಿಗೆ ಅದು ಆ ಬಗ್ಗೆ ಪ್ರಕಟಣೆ ಕೊಟ್ಟು ತಿಳುವಳಿಕೆಯನ್ನು ಕೊಟ್ಟು ಹಲ ಹೆಚ್ಚಿನವರು ಹೊರಗಡೆ ಹೋಗಿರ್ತಾರೆ. ಆದ್ರೆ ಕೆಲವರು ಸೆಕ್ಯೂರಿಟಿಯವರು ಎಲ್ಲರೂ ಹೇಳಿದ ನಂತರ ಕೂಡ ನಾವು ಹೋಗೋದಿಲ್ಲ, ಹೋದ್ರೆ ಹೋಗದಿದ್ರೆ ಏನು ಮಾಡ್ತೀರಿ ಅಂತ ಒಂದು ರೀತಿಯ ದುರಹಂಕಾರ ಹಠವನ್ನ ವ್ಯಕ್ತಪಡಿಸಿ ಒಳಗೆ ನಿಂತಿರುತ್ತಾರೆ. ಆಡಳಿತ ಮಂಡಳಿಯ ನಿರ್ಧಾರದಂತೆ ನಮ್ಮ ಸಮಿತಿಯವರು ಗೇಟನ್ನು ಮುಚ್ಚಿರುತ್ತಾರೆ. ಈ ಹಿಂದೆ ಕೂಡ ಈ ಚರ್ಚಿನ ವಠಾರದಲ್ಲಿ ತಡರಾತ್ರಿಯವರೆಗೆ ಸಂಬಂಧ ಇಲ್ಲದವರು, ಈ ಚರ್ಚಿಗೆ ಬರದವರು, ಅಪರಿಚಿತರು ಇಲ್ಲಿ ಬಂದು ಶಾಂತಿ ಭಂಗವನ್ನು ಮಾಡ್ತಾ ಇದ್ರು. ಅದಕ್ಕಾಗಿ ಈಗಾಗಲೇ ಈ ಹಿಂದೆ ಕೂಡ ನಾವು ಆ ಕೆಲವು ಜಾಗಗಳಲ್ಲಿ ಎಲ್ಲ ಮೆಶ್ ಹಾಕಿ ಬೇಗ ಹಾಕಿ ಬಂದೋಬಸ್ತನ್ನು ನಾವು ಮಾಡಿರುತ್ತೇವೆ.
ಈಗ ಕೂಡ ಈ ಚರ್ಚ್ ವಠಾರದಲ್ಲಿ ಇಲ್ಲಿ ಹೆಮ್ಮಕ್ಕಳ ಹೈಸ್ಕೂಲ್ ಇದೆ, ಇಲ್ಲಿ ಎಷ್ಟು ಮಕ್ಕಳಿದ್ದಾರೆ. ಬೆಳಿಗ್ಗೆ ಸಂಜೆ ಎಲ್ಲರೂ ಇಲ್ಲಿ, ಕೆಲವರು ಇಲ್ಲಿ ಜೊತೆ ಸೇರಿ ತುಂಬಾ ಹೊತ್ತಿನ ತನಕ ಇಲ್ಲಿ ಮಾತಾಡುವುದು ಹಾಗೂ ಅನಗತ್ಯ ವಿಷಯಗಳಲ್ಲಿ ಅವರ ಅವರ ಇದರಲ್ಲಿ ತೊಡ ಚಟುವಟಿಕೆಗಳಲ್ಲಿ ತೊಡಗಿ ತೊಡಗಿಸಿಕೊಳ್ಳುವುದು ಇದು ಸಮಂಜಸವಲ್ಲ. ಇದು ಚರ್ಚ್ ವಠಾರ, ಇದೊಂದು ದೇವಸ್ಥಾನ ಇದ್ದಂತೆ, ಒಂದು ಮಸೀದಿಯ ವಠಾರ ಇರುವಂತೆ. ಆ ಇಲ್ಲಿ ಇಂಥ ಚಟುವಟಿಕೆಗಳು ಮಾಡಬಾರದು ಅಂತೇಳಿ ನಮ್ಮ ಜನರ ಅಭಿಪ್ರಾಯವೇ ನಮ್ಮ ಪಾಲನಾ ಮಂಡಳಿಯಲ್ಲಿ ಅದು ನಿರ್ಣಯವಾಗಿದೆ. ಅದರಿಂದ ಆ ನಿರ್ಣಯಕ್ಕೆ ಎಲ್ಲರೂ ಬದ್ಧರಾಗಬೇಕು, ಎಲ್ಲರೂ ಬದ್ಧರಾಗಬೇಕು. ಇದು ನಮ್ಮ ಚರ್ಚಿನ ವಿಷಯ ಹಾಗೂ ಇದರ ನಿರ್ಣಯ, ಅದಕ್ಕೆ ಎಲ್ಲರೂ ಬದ್ಧರಾಗಿರ್ಬೇಕು. ಇಲ್ಲದ್ರೆ ನಾವು ಶಿಸ್ತು ಕ್ರಮವನ್ನು ಕೈಗೊಳ್ಳುವ ಹಕ್ಕು ನಮಗೆ ಇದೆ. ಅದರಿಂದ ಇವತ್ತಿನ ಈ ಘಟನೆ ಏನಂದ್ರೆ, ಎಲ್ಲ ತಿಳುವಳಿಕೆ ಇದ್ದೂ ಕೂಡ ಅದು ಹಠ ಸಾಧನೆ ಮಾಡಿ ದುರಂಕಾರವನ್ನು ತೋರಿಸಿದ ಒಂದು ಘಟನೆ ನಡೆದಿದೆ. ಅದರಿಂದ ಈ ಸ್ಪಷ್ಟನೆಯನ್ನ ಇಲ್ಲಿ ನಾನು ನೀಡಿರುತ್ತೇನೆ. ಸಾರ್ವಜನಿಕರ ಗಮನಕ್ಕೆ ಇದು ಒಂದು ಸೂಚನೆಯನ್ನ ನಮ್ಮ ಪುತ್ತೂರು ಚರ್ಚಿನ ಪರವಾಗಿ ಆಡಳಿತ ಮಂಡಳಿಯ ನಿರ್ಣಯದ ಪ್ರಕಾರ ಇಲ್ಲಿ ನಾನು ಹೇಳ್ತಾ ಇರುವುದೇನೆಂದ್ರೆ, ನಮ್ಮ ಚರ್ಚ್ ಹಾಗೂ ಶಾಲಾ ವಠಾರವನ್ನ ನಾವು ಸುರಕ್ಷತೆಯ ದೃಷ್ಟಿಯಿಂದ, ಮಕ್ಕಳ ಹಿತದೃಷ್ಟಿಯಿಂದ ಹಾಗೂ ಚರ್ಚು ಹಾಗೂ ಅದರ ಎಲ್ಲ ಕಾರ್ಯಚಟುವಟಿಕೆಗಳ ಆ ಅವುಗಳ ಆ ಶಿಸ್ತನ್ನು ಪಾಲಿಸುವ ನಿಮಿತ್ತ ಈ ನಮ್ಮ ಚರ್ಚ್ ವಠಾರ ಇಲ್ಲಿ ಹೊರಗಡೆಯವರು ಅಥವಾ ಬೇರೆಯವರು ಅನುಮತಿ ಇಲ್ಲದೆ ಯಾವುದೇ ವಾಹನಗಳನ್ನು ಪಾರ್ಕಿಂಗ್ ಮಾಡುವಂತಿಲ್ಲ. ಹಾಗೆಯೇ ಸಂಜೆ ಏಳು ಗಂಟೆಗೆ ಚರ್ಚಿನ ಮುಖ್ಯ ಗೇಟನ್ನ ಮುಚ್ಚಲಾಗುವುದು ನಮ್ಮ ನಿರ್ಣಯದ ಪ್ರಕಾರ. ಅದಕ್ಕಾಗಿ ಅದರ ನಂತರ ಬನ್ ಅಲ್ಲಿ ವಾಹನಗಳು ಇದ್ರೆ ಅದನ್ನು ತೆಗಿಲಿಕ್ಕೆ ಅವಕಾಶ ಇಲ್ಲ. ಅದಕ್ಕಾಗಿ ಎಲ್ಲರೂ ಈ ನಿಯಮವನ್ನು ಪಾಲಿಸಬೇಕು. ನಿಮ್ಮ ವಾಹನಗಳನ್ನ ಒಳಗಿದ್ದದನ್ನ ಏಳು ಗಂಟೆ ಒಳಗೆ ನೀವು ತೆಗಿಬೇಕು ಹಾಗೂ ನಮ್ಮ ಚರ್ಚ್ ಹಾಗೂ ಶಾಲೆಯ ಶಿಸ್ತನ್ನು ಪಾಲಿಸಲು ಎಲ್ಲರೂ ಸಹಕರಿಸಬೇಕು ಅಂತೇಳಿ ನಿಮ್ಮಲ್ಲಿ ನಾವು ವಿನಂತಿಯನ್ನ ಮಾಡಿಕೊಡುತ್ತೇವೆ.